ಆಗಲಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಆನಂದ್ ರೆಡ್ಡಿ ಆ ಕುಟುಂಬ ನಮಗೆ ಅಣ್ಣ ತಮ್ಮಂದಿರಿಗೆ ಹೆಚ್ಚಿಗೆ ಎಲ್ಲ ಕಷ್ಟ ಸುಖಗಳಲ್ಲೂ ನನ್ನ ಜೊತೆಯಲ್ಲಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲ ಕಾರ್ಯಗಳು ಕೂಡ ಆಶೀರ್ವಾದ ಮಾಡಬೇಕು. ಬಂದಿದ್ದೀನಿ, ಆ ಮಕ್ಕಳಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಕೋರ್ತೇನೆ. ರಾಜಕೀಯವಾಗಿ ಕೂಡ ಆನಂದ್ ರೆಡ್ಡಿ ಮುಂದೆ congress ಸಾಗರ ಜೊತೆಯಲ್ಲಿ ಇರಬೇಕು ಅಂತ ಕೂಡ ಸಲಹೆ ಮಾಡ್ತೀನಿ.
ಅಲ್ಲ ಸರ್, jds ಅಲ್ಲಿ ಇದ್ದಾರಲ್ವ, ಅದಕ್ಕೆ
Last time J D S M L ಎಗೆ ಸಪೋರ್ಟ್ ಮಾಡಿದ್ರ ಸರ್, ಇವಾಗ congress ಮತ್ತೆ
ಸಪೋರ್ಟ್ ಮಾಡಿದ್ದಾರೆ.
congress ಅವರು ಬಿ ಜೆ ಪಿಗೆ ಹೋದಂಗೆ ಇವರು ಏನೋ ಕೋಪ ಮಾಡ್ಕೊಂಡು ಹೋಗಿದ್ರು, ಅದಕ್ಕೆ ಮ ಮತ್ತೆ ಮನೆಗೆ ವಾಪಸ್ ಬರಲಿ,
ಯಾವಾಗ ಬರ್ತಾರೆ ಸರ್?
ಸರ್, ನೀವು ಗುರುಗಳಲ್ವಾ ಸರ್? ರಾಜಕೀಯ ಗುರುಗಳಲ್ವಾ ಸರ್?
ಯಾವಾಗ ಸರ್?
ನೀವು ಬಿಡಬಾರ್ದಾಗಿತ್ತಲ್ವಾ ಸರ್?
ಸರ್ ಯಾವಾಗ ಶೀ- ಶೀಘ್ರದಲ್ಲೇನಾ ಇನ್ನು ಲೇಟ್?
ಸನ್ನಿವೇಶ ಕೂಡಿ ಬರ್ತದೆ.
ಸನ್ನಿವೇಶ ಕೊಡಬೇಕು ಮಾಡೋಣ.
ನಿಮ್ ಪ್ರಕಾರ ಪಾರ್ಟಿನ ಬಿಟ್ಟಿ ಬಿಟ್ಟಿಲ್ಲ ಅಂತೀರಾ ಸರ್?
ಅವ್ರ ಪಾರ್ಟಿ ಬಿಟ್ಟಿಲ್ಲ, ಅಕಸ್ಮಾತ್ ಅಲ್ಲಿ ಹೋಗಿ ಬಂದಿದ್ದಾರೆ ಬಿಟ್ಟರೆ ರಾಜಕೀಯವಾಗಿ ರಾಜೀನಾಮೆ ಕೊಟ್ಟಿದ್ದೀನಿ, ನಾನು congress ಬಿಟ್ಟಿದ್ದೀನಿ. ಯಾಕಂದರೆ congress ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ, ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದೀವಿ. ಆದರೆ ಲೋಕಲ್ ರಾಜಕೀಯಗಳಲ್ಲಿ ಈ ಬಿ ಜೆ ಪಿ congress ಅಂತವರೆಲ್ಲ ಬಿ ಜೆ ಪಿಗೆ ಹೋಗ್ಬಿಟ್ರಲ್ಲ, ಅವಾಗ ಆ ಕಡೆ ಈ ಕಡೆ ಆ ಕಡೆ ಆಗಿವೆ, ತಿರುಗಿವೆಲ್ಲ ವಾಪಸ್ ಬರ್ತಾರೆ.
ಅಲ್ಲ, ಮುಳಬಾಲ್ ಮುಳಬಾಲ್ congress ಅಲ್ಲಿ ಅವರು ಒಂಥರ ಡಿ ಕೆ ಶಿವಕುಮಾರ್ ಬಂಡೆ ಟೈಪ್ ಇವರು ಮುಳಬಾಲಲ್ಲಿ ಆನಂದ್ ರೆಡ್ಡಿ ಅವರು
ತಾವು ರಾಜಕೀಯ ಗುರುಗಳಲ್ವಾ ಸರ್?
ಡಿ ಕೆ ಶಿವಕುಮಾರೇ ಹೇಳಿದ್ದಾರೆ ಅವ್ರಿಗೆ, ಪಕ್ಷದ ಕಟ್ಟಬೇಕು ಮತ್ತು ನಿನಗೆ ಜವಾಬ್ದಾರಿ ಇದೆ, ನೀನೆಲ್ಲ ಅನುಕೂಲವಾಗಿದೆಯಾ, ಆಫೀಸ್ ಕಟ್ಟಬೇಕು congress ಅಂತೇಳಿ ಕೂಡ ಹೇಳಿದ್ದಾರೆ.
ಅಂತವ್ರು.
ಆ ಕಾಲ ಸನ್ನಿಹಿತವಾಗ್ತಾ ಇದೆ. ನಡ್ರಿ.
Sir sir sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.